Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಯಾವ ತರಕಾರಿ ಮತ್ತು ಸೊಪ್ಪನ್ನು ಬೆಳೆಸುತ್ತಿದ್ದಾರೆ ನೋಡೋಣ ಬನ್ನಿ. ಮೊದಲು ನಮ್ಮಮ್ಮ ಎಲ್ಲೂ ಕೂಡ ಸ್ವಲ್ಪ ಜಾಗನೂ ವೇಸ್ಟ್ ಮಾಡದೆ ಮನೆಗಾಗುವಷ್ಟು ತರಕಾರಿನೇ ಆಗಲಿ, ಹೂಗಳೇ ಆಗಲಿ, ಪ್ರತಿಯೊಂದನ್ನು ನಮ್ಮಮ್ಮ ನಮ್ಮ ಗಾರ್ಡನ್ನಲ್ಲಿ ಬೆಳೆಸುತ್ತಾರೆ. ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ. ಏನೆಲ್ಲ ಹಾಕಿದ್ದಾರೆ ಅಂತ ಮೊದಲಿಗೆ ನೋಡಿ. ಸಬ್ಸಿಗೆ ಸೊಪ್ಪು, ಕಿರ್ಸಾಲೆ ಸೊಪ್ಪು, ಮೆಣಸಿನ ಗಿಡದ ಮಧ್ಯದಲ್ಲೇ ಮೂಲಂಗಿ ಹಾಕಿದ್ದಾರೆ, ಪಾಲಕ್ ಸೊಪ್ಪು ಹಾಕಿದ್ದಾರೆ, ಹಾಗೆ ಹುರುಳಿ ಬೀಜ ಸಹ ಹಾಕಿದ್ದಾರೆ. ಆಮೇಲೆ ನಮ್ಮ ಗಾರ್ಡನ್ನಲ್ಲಿ ಬದನೆ ಗಿಡ ಇದೆ. ಆ ಬದನೆ ಗಿಡದಲ್ಲಿ ಎಷ್ಟು ಸಲ ಕಿತ್ತಿಕೊಂಡರೂ ಮತ್ತೆ ಮತ್ತೆ ಗಿಡದ ತುಂಬ ಬದನೆಕಾಯಿಗಳು ಆಗುತ್ತಲೇ ಇವೆ. ಇವತ್ತು ನಮ್ಮ ಅಮ್ಮ ಪಾಟ್ನಲ್ಲಿ ಮತ್ತು ನೆಲದಲ್ಲಿ ಇರುವ ಗಿಡಗಳಿಗೆ ಹಸುವಿನ ಗೊಬ್ಬರ ಹಾಕಿದ್ದಾರೆ. ಹಸುವಿನ ಗೊಬ್ಬರ ಎಂದರೆ ಕಾಂಪೋಸ್ಟ್. ನಮ್ಮ ಗಾರ್ಡನ್ನಲ್ಲಿ ಇರುವ ಬರ್ಡ್ಸ್ I chilli ಗಿಡದ ತುಂಬ ಮೆಣಸಿನಕಾಯಿ ಹಣ್ಣಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಿದೆ ನೋಡಿ. ನಾವು ಬಳಸುವ ಗೊಬ್ಬರ ಹಸುವಿನ ಗೊಬ್ಬರ ಮಾತ್ರ, ಯಾವುದೇ ಕೆಮಿಕಲ್ ಗೊಬ್ಬರ ಹಾಕಲ್ಲ. ಹಾಗಾಗಿ ಗಿಡಗಳು ಇಷ್ಟು ಚೆನ್ನಾಗಿ ಇರುತ್ತದೆ. ಜೊತೆಗೆ ಆರ್ಗಾನಿಕ್ ಲಿಕ್ವಿಡ್ ಹಾಗೂ ಮನೆಯಲ್ಲಿ ಸಿಗುವ ವೇಸ್ಟೇಜ್ ಇದನ್ನೆಲ್ಲ ಬಳಸುತ್ತಾರೆ. ಅದಕ್ಕೆ ನಮ್ಮ ಗಾರ್ಡನ್ ಸುಂದರವಾಗಿರುವುದು. ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ, ನಾನೇ ಗಾರ್ಡನ್ ವಿಡಿಯೋವನ್ನು ಮಾಡ್ತಾ ಇರೋದು. ಯಾರೂ ನನಗೇನು ಸಪೋರ್ಟ್ ಮಾಡ್ತಾ ಇಲ್ಲ. ನನಗೆ ನಮ್ಮ ಗಾರ್ಡನ್ ಅನ್ನುವುದಕ್ಕಿಂತ ಒಂದು ರೀತಿ ಪಾರ್ಕ್ ಎನ್ನಬಹುದು. ಪಾರ್ಕ್ ರೀತಿ ರೆಡಿ ಮಾಡಿದ್ದಾರೆ ನಮ್ಮಮ್ಮ. ಅಲ್ಲಿ ಕೂತ್ಕೊಳ್ಳೋಕೆ ಚೇರ್ ಸಹ ಹಾಕಿದ್ದಾರೆ. ಯಾರು ಎಷ್ಟೇ ಬೇಜಾರಾದರೂ ಅಲ್ಲಿ ಬಂದು ಕೂತ್ಕೊಂಡು ಗಾರ್ಡನ್ ನೋಡಿದರೆ ಸಾಕು, ಬೇಜಾರೆಲ್ಲ ಹೋಗುತ್ತದೆ. ಈ ರೀತಿ ಗಾರ್ಡನ್ನಲ್ಲಿ ಗಿಡಗಳನ್ನು ಬೆಳೆಸುವುದರಿಂದ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಬಹುದು, ಒಳ್ಳೆ ಗಾಳಿ ಕೂಡ ಸಿಗುತ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆ ಆಕ್ಸಿಜನ್ ತುಂಬ ಚೆನ್ನಾಗಿ ದೊರೆಯುತ್ತದೆ. ಯಾರೇ ಬಂದು ನೋಡಿದರೂ ನಮ್ಮ ಗಾರ್ಡನ್. ಇನ್ನೊಂದು ಮುಖ್ಯವಾದ ವಿಷಯ, ದುಡ್ಡು ಕೊಟ್ರೂ ಎಲ್ಲೂ ಒಳ್ಳೆ ಆಕ್ಸಿಜನ್ ಸಿಗುವುದಿಲ್ಲ. ಈ ರೀತಿಯಾಗಿ ಗಿಡಗಳನ್ನು ಬೆಳೆಸಿಕೊಂಡರೆ ಆಕ್ಸಿಜನ್ ಸಿಗುತ್ತದೆ.
ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ಸರಿಪಡಿಸಿಕೊಳ್ಳುತ್ತೇನೆ. Thank you for watching, bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.